ನಮಸ್ಕಾರ. ನಾನು ಕಲ್ಲಪ್ಪಣ್ಣ ಕೆರೆ ದಂಡೆಯಲ್ಲಿ ಹೋಗಿದ್ದೆವು. ಆ ಕೆರೆ ದಂಡೆಯಲ್ಲಿ ನಾವು ನಡ್ಕೊತ ಹೋಗ್ತಾ ಇರಬೇಕಾದ್ರೆ ಕೆಲವು ಮಕ್ಕಳು ಆ ಕೆರೆ ದಂಡೆಯಲ್ಲಿ ಮೀನನ್ನು ಹಿಡಿತಾಯಿದ್ರು. ಅದನ್ನು ಸ್ವಲ್ಪ ಕುತೂಹಲದಿಂದ ನಾನು ಮತ್ತು ಕಲ್ಲಪ್ಪಣ್ಣ ಇಬ್ಬರು ಗಮನಿಸ್ತಾ ಇದ್ದೆವು. ಗಮನಿಸುವಂಥ ಸಂದರ್ಭದಲ್ಲಿ ಏನಾಯಿತು ಅಂದರೆ, ಒಂದು ನಾಲ್ಕಾರು ಮೀನುಗಳು ಆ ಮಕ್ಕಳಿಗೆ ಕಾಣುತ್ತದೆ. ಒಂದಿಷ್ಟು ದೊಡ್ಡ ನಾಲ್ಕಾರು ಮೀನುಗಳು ಒಂದು ಈ ಕಡೆ ಕಾಣುತ್ತದೆ, ಒಂದು ಆ ಕಡೆ ಕಾಣುತ್ತದೆ, ಒಂದು ಆ ಕಡೆ ಕಾಣುತ್ತದೆ, ಈ ಕಡೆ ಕಾಣುತ್ತದೆ. ಆ ಮಕ್ಕಳಿಗೆ ಗೊಂದಲ, ಇದನ್ನು ಹಿಡಿಬೇಕು, ಅದನ್ನು ಹಿಡಿಬೇಕು, ಅದನ್ನು ಹಿಡಿಬೇಕು ಅಂತೇಳಿ ಬೇಗ ನಿರ್ಧಾರ ಮಾಡಬೇಕಾಗಿತ್ತು. ಇಲ್ಲಾಂದರೆ ಕೈ ತಪ್ಪಿ ಹೋಗುವಂಥ ಸಂದರ್ಭ. ಅವೇನು ಮಾಡ್ತವೆ, ಇದು ದೊಡ್ಡದಿದೆ ಅಂತೇಳಿ ಇದ್ರ ಬೆನ್ನತ್ತಾರೆ, ಅದು ತಪ್ಸ್ಕೊತದೆ. ಅದು ನೋಡೋತ್ತಿಗೆ ಅದಕ್ಕಿಂತ ಇನ್ನೊಂದು ಸ್ವಲ್ಪ ದೊಡ್ಡದು ಕಾಣ್ತದೆ, ಅದಕ್ಕೆ ಬೆನ್ನತ್ತಾರೆ. ಅದಕ್ಕಿಂತ ದೊಡ್ಡದು ಇನ್ನೊಂದು ಕಾಣ್ತದೆ, ಅದಕ್ಕೆ ಬೆನ್ನತ್ತಾರೆ. ಈ ರೀತಿಯಾಗಿ ಆ ಮಕ್ಕಳು ದೊಡ್ಡದು ಹಿಡಿಯುವ ಒಂದು ಆಸೆಯಿಂದ ಎಲ್ಲ ಮೀನುಗಳನ್ನು ತಮ್ಮ ಕೈಯಿಂದ ಕಳ್ಕೊಂಡ್ಬಿಟ್ಟಿದ್ರು. ಅವರು ಯಾವ ಮೀನುಗಳನ್ನು ಹಿಡಿದಿದ್ದಿಲ್ಲ. ಅವರು ಒಂದಿಬ್ಬರಾಗಿ ಒಂದಿಷ್ಟು ದಿದ್ದು ಬಟ್ಟೆಯನ್ನು ತೆಗೆದುಕೊಂಡು ಒಂದು ಹಿಂಗೆ ಮಾಡಿ ಹಿಡಿಯೋದು ಏನೋ ಪ್ರಯತ್ನ ಮಾಡ್ತಾಯಿದ್ರು ಆ ಮಕ್ಕಳು. ಆ ಮಕ್ಕಳು ಗುರಿ ಹೆಂಗಾಗಿತ್ತಂದರೆ ನಿರ್ದಿಷ್ಟವಾಗಿರಲಿಲ್ಲ. ದೊಡ್ಡದರ ಆಸೆಗಾಗಿ ಆ ಸಣ್ಣದು ಸುಲಭವಾಗಿ ಹಿಡಿಬೋದಾಗಿತ್ತು ಅವರು. ಅದು ದೊಡ್ಡದದು ಅದು ಹಿಡಿಯಮಂತ ಅದಕ್ಕೆ ಬೆನ್ನತ್ತಿದ್ರು, ಆನಂತರ ಇದು ದೊಡ್ಡದದು ಅಂತ ಇದಕ್ಕೆ ಬೆನ್ನತ್ತಿದ್ರು, ಆನಂತರ ಇದಕ್ಕೆ ದೊಡ್ಡದದು. ದೊಡ್ಡ ಮೀನು ಕಂಡಂತೆ ಕಂಡಂತೆ ಅವರು ತಮ್ಮ ನಿರ್ಧಾರಗಳನ್ನು ಬದಲಿಸ್ತಾ ಹೋದಾಗ ಆ ನಿರ್ಧಾರದಲ್ಲಿ ಒಂದು ಗಟ್ಟಿತನ ಇಲ್ಲಾರ್ದಕ್ಕಾಗಿ ಅವರು ಯಾವುದೇ ಮೀನುಗಳನ್ನು ಹಿಡಿಯೋಕ್ಕಾಗಲಿಲ್ಲ. ಈ ಒಂದು ಘಟನೆಯನ್ನು ನಾನು ಇಲ್ಲಿ ಹೇಳಲಿಕ್ಕೆ ಕಾರಣ ಏನಂದರೆ, ಇತ್ತೀಚಿನ ದಿನಗಳಲ್ಲಿ ಸಾಮಾಜಿಕ ಮಾಧ್ಯಮಗಳಲ್ಲಿ ಒಂದು ಸಂದೇಶ ಹರಿದಾಡ್ತಾ ಇದೆ. ಏನಂದರೆ, ಇದು PUC ಪರೀಕ್ಷೆಯ ದ್ವಿತೀಯ PUC ಪರೀಕ್ಷೆಯಲ್ಲಿ ಉತ್ತಮ ಅಂಕಗಳನ್ನು ಪಡೆದುಕೊಂಡು 90ಕ್ಕಿಂತ ಹೆಚ್ಚಿನ ಅಂಕಗಳನ್ನು ಪಡೆದುಕೊಂಡಂಥ ಗ್ರಾಮ ಲೆಕ್ಕಿಗನಾಗ್ತಾನೆ. ಆತನ ಜೊತೆಗಿರ್ತಕ್ಕಂಥ ಇನ್ನೊಬ್ಬ ಮಿತ್ರ, ಆತನ ಸಂಗಾತಿ, ಆತನ ಸಹಪಾಠಿ ಮುಂದೆ ಓದಿ ಕಡಿಮೆ PUCಯಲ್ಲಿ ಕಡಿಮೆ ಅಂಕಗಳನ್ನು ಪಡೆದುಕೊಂಡರು ಮುಂದೆ ಓದಿ ಆತ ಶ್ರಮಪಟ್ಟು KAS ಮಾಡಿಕೊಂಡು ತಹಸೀಲ್ದಾರನಾಗ್ತಾನೆ. ಇಬ್ಬರೂ ಸೇವೆ ಸಲ್ಲಿಸೋದು ತಹಸೀಲ್ ಕಾರ್ಯಾಲಯದಲ್ಲಿ. ಆದರೆ PUCಯಲ್ಲಿ ಕಡಿಮೆ ಅಂಕ ಪಡೆದು ಮುಂದೆ ಪದವಿಯಲ್ಲಿ ಹೆಚ್ಚು ಅಂಕಗಳನ್ನು ಪಡೆದುಕೊಂಡು KAS ಪಾಸಾಗಿ ಆತ ತಹಸೀಲ್ದಾರನಾಗ್ತಾನೆ. 90ಕ್ಕಿಂತಲೂ ಹೆಚ್ಚಿನ ಅಂಕ ಪಡೆದುಕೊಂಡಾತ ಗ್ರಾಮ ಲೆಕ್ಕಿಗನಾಗ್ತಾನೆ ಅನ್ನುವ ಸಂದೇಶ ಹರಿದಾಡ್ತಾ ಇದೆ. ಇಲ್ಲಿ ಈ ಮಕ್ಕಳು ಮೀನು ಹಿಡಿಯುವ ಘಟನೆಗೂ ಮತ್ತು ಇದಕ್ಕೂ ಕೂಡ ಸಂಬಂಧ ಇದೆ ಅಂತ ನನಗನ್ನಿಸ್ತಾ ಇದೆ. ನೋಡಿ, ನಮ್ಮ ಜೀವನದಲ್ಲಿ ನಾವು ಬಡತನದಿಂದ ಬಂದಂಥ ವ್ಯಕ್ತಿಗಳಾಗಿದ್ದೀವಿ. ಬಹಳಷ್ಟು ಜನ ಬಡತನದಿಂದ ಬಂದಂಥವರಾಗಿ, ಇಲ್ಲ ಮಧ್ಯಮ ವರ್ಗ ಕುಟುಂಬದಿಂದ ಬಂದಂಥವರಾಗಿದ್ದೀವಿ ನಾವು. ನೀವೆಲ್ಲ ಶ್ರೀಮಂತ ಕುಟುಂಬದಿಂದಂತೂ ಬಂದಿಲ್ಲ. ಈ ಮಧ್ಯಮ ವರ್ಗ ಮತ್ತು ಬಡತನದಿಂದ ಬಂದಂಥ ಮಕ್ಕಳ ಒಂದು ಸಮಸ್ಯೆ ಏನಂದರೆ, ತಮ್ಮ ನೆಲೆಯನ್ನು ತಾವೇ ಕಂಡುಕೊಳ್ಬೇಕು.
ತಮ್ಮ ನೆಲೆಯನ್ನು ತಾವೇ ಕಂಡುಕೊಳ್ಬೇಕು. ಅದು ಅವರಿಗೆ ಎದುರಿರ್ತಕ್ಕಂಥ ಮುಖ್ಯವಾದ ಒಂದು ಸವಾಲಾಗಿದೆ. ಹಾಗಾಗಿ ಆ ಮಕ್ಕಳು ಏನು ಮಾಡ್ತಾರೆ ಅಂದರೆ, PUCಯಲ್ಲಿ ಉತ್ತಮ ಅಂಕಗಳು ಬಂದ ತಕ್ಷಣವೇ ಪೋಸ್ಟ್ ಕಚೇರಿಯಲ್ಲಿ ಸಿಗ್ತಕ್ಕಂಥ ಕೆಲಸಗಳಾಗ್ಬೋದು, PUC ಮೇಲೆ ಯಾವ ಕೆಲಸ ಸಿಕ್ಕರೂ ಕೂಡ ಅವರು ಒಂದು ಪ್ರಯತ್ನ ಮಾಡ್ತಾರೆ. ಯಾಕಂದರೆ ತಮ್ಮ ಕಾಲು ಕೆಳಗಿನ ನೆಲವನ್ನು ಗಟ್ಟಿ ಮಾಡಿಸಿಕೊಳ್ಳುವ ಒಂದು ಕಾರ್ಯ ಅವ್ರು ಮಾಡ್ತಾರೆ, ಅದರಲ್ಲಿ ತಪ್ಪಿಲ್ಲ. ಈಗ ಆ ಸಂದೇಶದಿಂದ ಅಂಥವ್ರಿಗೆ ಅವಮಾನ ಆಗ್ತಾಯಿದೆ ಅಂತ ನನಗನ್ನಿಸ್ತಾ ಇದೆ. ಆದರೆ ಅವಮಾನ ಆಗುವಂಥ ಆ ಕಾರ್ಯ ಆಗಬಾರ್ದು. ಯಾಕಂದರೆ ಅಲ್ಲಿ ಅನಿವಾರ್ಯತೆ ಇದೆ, ಆ ಮಕ್ಕಳಿಗೆ ಅನಿವಾರ್ಯತೆ ಇದೆ. ಅವರು ತಮ್ಮ ಕಾಲ ಮೇಲೆ ತಾವು ನಿಂದಿರಬೇಕು, ತಮ್ಮ ಬದುಕನ್ನು ಕಟ್ಟಿಕೊಳ್ಳುವ ಒಂದು ಕೆಲಸ ಅವ್ರು ಮಾಡಲೇಬೇಕು. ಅದು ಅನಿವಾರ್ಯತೆ ಇದೆ, ಅವ್ರಿಗೆ ಒತ್ತಡ ಇದೆ. ಯಾವಾಗ ಆ ಮಕ್ಕಳು ಆ ಕೆಲಸಕ್ಕೆ ಸೇರಿಕೊಳ್ತಾರೆ, ಸೇರ್ಕೊಂಡ ನಂತರ ಒಂದು ತಪ್ಪನ್ನು ಮಾಡ್ತಾರೆ ಅವರು. ಏನಂದರೆ ತಮ್ಮ ನಿರಂತರ ಓದನ್ನು ನಿಲ್ಲಿಸ್ತಾರೆ. ನಿರಂತರ ಓದು, ನಿರಂತರ ಪ್ರಯತ್ನ, ತಮ್ಮ ಗುರಿಯೆಡೆಗೆ ಅವರೊಂದು ಪ್ರಯತ್ನ ಏನದಲ್ಲ ಅಲ್ಲಿ ಕೊರತೆ ಉಂಟಾಗ್ತದೆ, ಒಂದಿಷ್ಟು ನಿರಾಸಕ್ತಿ ಉಂಟಾಗ್ತದೆ, ಒಂದಿಷ್ಟು ಕಂಫರ್ಟ್ ಝೋನಲ್ಲಿ ಅವ್ರು ಸೇರ್ಕೊಂಡ್ಬರ್ತಾರೆ. ಸಂತೃಪ್ತ ವಲಯಕ್ಕೆ ಅವ್ರು ಸೇರಿಕೊಂಡಾಗ ಆ ಸಾಧನೆ ಮಾಡುವ ತುಡಿತ ಅಲ್ಲಿ ಕಡಿಮೆ ಆಗ್ತದೆ. ಅದರಿಂದಾಗಿ ಅವರು ದಡ್ಡರಲ್ಲ, ಅವರು ತಹಸೀಲ್ದಾರ್ ಹುದ್ದೆಗೆ ಅರ್ಹತೆಯನ್ನು ಪಡೀತಕ್ಕಂಥ ಸಾಮರ್ಥ್ಯವಿರ್ತಕ್ಕಂಥ ಮಕ್ಕಳು ಅವರು. ಆದರೆ ಅವರ ಒಂದು ನಿರಾಸಕ್ತಿಯಿಂದಾಗಿ ಅದನ್ನು ಆಗ್ತಾಯಿಲ್ಲ. ತಮ್ಮ ಕೆಲಸದೊಂದಿಗೆ ಅವರು ಸಾಧಿಸಲಿಕ್ಕೆ ಸಾಧ್ಯ ಇದೆ. ಎಷ್ಟೇ ಕೆಲಸದ ಒತ್ತಡ ಇದ್ದರೂ ಕೂಡ ಅದರಲ್ಲಿ ಒಂದು ಚೂರು ಬಿಡುವು ಮಾಡಿಕೊಂಡು ಒಂದಿಷ್ಟು ಓದಿನ ಕಡೆಗೆ ಅವರು ಗಮನ ಕೊಟ್ಟರೆ ತಮ್ಮ ಸಾಧನೆ ಮಾಡುವ ತುಡಿತ ತಮ್ಮ ಮನಸ್ಸಿನಲ್ಲಿ ಇಟ್ಕೊಂಡ್ರೆ ಸಾಕು, ಅವರು ಸಾಧಿಸೇ ಸಾಧಿಸ್ತಾರೆ. ಅದಕ್ಕಾಗಿ ಆ ಮಕ್ಕಳು ನಮ್ಮ ದೃಷ್ಟಿಯಲ್ಲಿ ಮಾತ್ರ ಏನಂದರೆ, ಮೊದಲು ನಾವು ನಮ್ಮ ಕಾಲು ಕೆಳಗಿನ ನೆಲವನ್ನು ಗಟ್ಟಿಯಾಗಿ ಮಾಡ್ಕೊಳ್ಬೇಕು. ಅಲ್ಲಿಂದ ಮತ್ತೊಂದು ಜಂಪ್, ಒಂದು ಜಿಗಿತ ಮಾಡಬೇಕು ಉನ್ನತ ಹುದ್ದೆಗೆ. ಹಂಗೆ ಸಾಕಷ್ಟು ಜನ ಮಾಡ್ತಾರೆ, ಅದರಲ್ಲಿ ಏನೂ ಅನುಮಾನ ಇಲ್ಲ. ಸಾಕಷ್ಟು ಅದು ಸಾಧ್ಯ ಇದೆ. ಮೊದಲು ನಾವು ಸಣ್ಣ ಹುದ್ದೆ ಆದರೂ ಕೂಡ ಅದರಲ್ಲಿ ಸೇರಿಕೊಂಡು ನಮ್ಮ ಜೀವನಕ್ಕೆ ಒಂದು ಭದ್ರತೆಯನ್ನು ಒದಗಿಸ್ಕೊಳ್ಬೇಕು. ಭದ್ರತೆ ಸಿಕ್ಕ ನಂತರ ಮತ್ತಿಷ್ಟು ಪ್ರಯತ್ನದೊಂದಿಗೆ ನಾವು ಒಂದು ಜಿಗಿತವನ್ನು ಮಾಡಿದರೆ ಉನ್ನತ ಹುದ್ದೆ ನಮಗೆ ಸಿಕ್ಕೇ ಸಿಗ್ತದೆ. ಆ ಉನ್ನತ ಹುದ್ದೆಗೆ ಸೇರಿಕೊಂಡು ನಾವು ಕೂಡ ನಮ್ಮ ಬದುಕನ್ನು ಸುಂದರವಾಗಿ ಮಾಡ್ಕೊಳ್ಬೋದು. ಕೇವಲ ಪದವಿಯನ್ನು ಓದಿ ಕೊನೆಗೇನೆ ಉನ್ನತ ಹುದ್ದೆಯ ಆಸೆಯಲ್ಲಿ ಹೋಗಿ ಕೊನೆಗೆ ಅದು ಇಲ್ಲ ಇದು ಇಲ್ಲ ಅನ್ನೋ ಸ್ಥಿತಿಯಲ್ಲಿ ನಮ್ಮ ಬದುಕಿಗೆ ಬರಬಾರ್ದು. ಯಾಕಂದರೆ ಆ ಮಕ್ಕಳು ದೊಡ್ಡ ಮೀನಿನ ಆಸೆಯಲ್ಲಿ ಸಣ್ಣ ಸಣ್ಣ ಮೀನುಗಳನ್ನು ಬಿಟ್ಬಿಟ್ಟಿದ್ರು. ಸಣ್ಣ ಸಣ್ಣ ಮೀನುಗಳು ಸುಲಭವಾಗಿ ಅವ್ರ ಕೈಗೆ ಸಿಗ್ತಿದ್ವು. ಆದರೆ ಅವರ ಒಂದು ಗುರಿ ತಪ್ಪಾಗಿತ್ತು ಆ ಸಂದರ್ಭದಲ್ಲಿ. ಅದಕ್ಕೆ ಇಲ್ಲಿ ಆ ಸಂದೇಶದನ್ನು ನಾವು ತಪ್ಪಾಗಿ ಅರ್ಥೈಸಿಕೊಳ್ಳೋದು ಬೇಡ. ಗುರಿ ದೊಡ್ಡದಾಗಿರಲಿ, ಆದರೆ ನಮ್ಮ ನೆಲೆಯನ್ನು ಬೇಗ ನಾವು ಕಂಡುಕೊಳ್ಳುವ ಅನಿವಾರ್ಯತೆ ನಮಗಿದೆ. ನೆಲೆಯನ್ನು ಕಂಡುಕೊಂಡ ನಂತರ ನಮ್ಮ ನಿರಾಸಕ್ತಿಯನ್ನು ನಾವು ತೋರಿಸೋದು ಬೇಡ. ಅದರಲ್ಲಿ ತುಂಬ ಆಸಕ್ತಿ ಇಟ್ಕೊಂಡು ನಾವು ಧ್ಯೇಯದೊಂದಿಗೆ ನಮ್ಮ ಧ್ಯೇಯದ ಕಡೆಗೆ ನಾವು ಸಾಗಿದರೆ ಸಾಧನೆ ಸಾಧ್ಯ, ಅದರಲ್ಲಿ ನಾವು ಅನುಮಾನ ಇಟ್ಕೊಳ್ಳೋದು ಬೇಡ, ಸಾಧಿಸಲು ಸಾಧ್ಯ. ಅದಕ್ಕೆ ನಾವು ನೀವೆಲ್ಲ ಇಂಥ ಸಂದೇಶಗಳಿಂದ ಸಣ್ಣ ಸಣ್ಣ ಹುದ್ದೆಗಳನ್ನು ತೊರೆಯುವಂತೆ ಮಾಡುವ ಒಂದು ಪ್ರೇರಣೆಯನ್ನು ನೀಡೋದು ಬೇಡ ಅನ್ನೋದು ನನ್ನ ಒಂದು ಮಾತಿನ ಒಂದು ಕಳಕಳಿ ತಮ್ಮಲ್ಲಿ. ಧನ್ಯವಾದಗಳು.